ನಮಸ್ಕಾರ, ನನ್ನ ಹೆಸರು ದೇಶ್ ಭೂಷಣ್ ಅಂತ, ಹಾಸನಿಂದ. ನಮ್ಮದು ಹಾಸನಲ್ಲಿ ಒಂದು ಡೆಸ್ಟಿನಿ ರೈಡರ್ಸ್ ಅಂತಂದು ಒಂದು ಬೈಕಿಂಗ್ ಟೀಮ್ ಇದೆ. ನಾವೆಲ್ಲ ರೈಡ್ಸ್ ಮಾಡ್ತಾ ಇರ್ತೀವಿ. ಸೊ ಇವತ್ತಿನ ಏನೋ ಒಂದು ಇಂಟರ್ನ್ಯಾಷನಲ್ ಡೆಮೊಕ್ರಾಟಿಕ್ ಡೇ ಅನ್ನೋ ಒಂದು ಕಾರ್ಯಕ್ರಮ ಇದೆ. ಇದಕ್ಕೆ ನಮ್ಮ ಹಾಸನ ಜಿಲ್ಲಾಡಳಿತದಿಂದ ನಮಗೊಂದು ಮನವಿ ಮಾಡಿದರು. ಸೊ ನೀವು ರೈಡರ್ಸ್ ಇದ್ದೀರಾ, ಈ ಥರ ಬೆಂಗಳೂರಲ್ಲಿ ಒಂದು ಪ್ರೋಗ್ರಾಮ್ ನಡೀತಾ ಇದೆ, ಹಾಸನಿಂದ ಬೆಂಗಳೂರಿಗೆ ಒಂದು ರ್ಯಾಲಿ ಹೋಗಬೇಕು ಅಂತ. ಸೊ ನಾವು ಆ ಒಂದು ಅವರ ಕರೆಗೆ ನಾವು ಸ್ಪಂದಿಸಿ ನಮಗೂ ಭಾಳ ಖುಷಿ ಇತ್ತು ಅದರಲ್ಲಿ ಭಾಗವಹಿಸೋದಕ್ಕೆ. ಸೊ ನಿನ್ನೆ ನಮಗೆ ಹಾಸನಲ್ಲಿ DC madam ಅವರು ಭಾಳ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ಮಾಡಿ ನಮ್ಮನ್ನು ಬೀಳ್ಕೊಟ್ರು. ನಮ್ಮ ಹಾಸನಲ್ಲಿ ನಿನ್ನೆ ವಿಶೇಷವಾದ ಕಾರ್ಯಕ್ರಮ ಏನು ಅಂತಂದರೆ, ಅವ್ರ ಹೆಸರು ಲತಾ ಕುಮಾರಿ, ಹಾನರಬಲ್ ಲತಾ ಕುಮಾರಿ DC madam ಅವರು ಅವರೇ ಸ್ವತಃ ಬೈಕ್ ತಗೊಂಡು ನಮ್ಮ ರ್ಯಾಲಿನ ಲೀಡ್ ಮಾಡಿದರು.
DC madam ಅವರು.
ಆಲ್ಮೋಸ್ಟ್ ಒಂದು 200-300 ಬೈಕರ್ಸು ಅವರಿಂದ ನಾವು ಆ ರ್ಯಾಲಿಲಿ ಭಾಗವಹಿಸಿದ್ವಿ. ತುಂಬ ಚೆನ್ನಾಗಿತ್ತು. ನಮಗೆ ಆಲ್ಮೋಸ್ಟ್ ಒಂದು 10 ಕಿಲೋಮೀಟ್ರ್ ಬಂದು ಅವ್ರು ನಮ್ಮನ್ನ ಬೀಳ್ಕೊಟ್ಟು ನಾವು ಅಲ್ಲಿಂದ ಬೆಂಗಳೂರಿಗೆ ಬಂದಿದ್ವಿ. ಸೊ ಇವತ್ತಿನ ಕಾರ್ಯಕ್ರಮ ಏನಿದೆ, ಇಂಟರ್ನ್ಯಾಷನಲ್ ಡೆಮೊಕ್ರೆಟಿಕ್ ಡೇ ಅನ್ನೋದು ನನ್ನ ಮತ ನನ್ನ ಹಕ್ಕು ಅಂತ ಒಂದು ಸ್ಲೋಗನ್ನಲ್ಲಿದೆ. ಇದು ಬರೀ ನನ್ನ ಮತ ನನ್ನ ಹಕ್ಕು ಮಾತ್ರ ಅಲ್ಲ, ನನ್ನ ಮತ ಇದು ನನ್ನ ಕರ್ತವ್ಯ ಕೂಡ. ನಾವು ಇದು ಮಾಡೋ ಅಂಥದ್ದು, ವೋಟ್ ಮಾಡೋ ಅಂಥದ್ದು ನಮ್ಮ ಕರ್ತವ್ಯ. ಇವತ್ತು ನಾವು ನೋಡ್ಬೋದು, ಯಾವುದೇ ಎಲೆಕ್ಷನ್ ಆದರೂ ಪೋಲಿಂಗಲ್ಲಿ ನಿಮಗೆ 65% ಪೋಲಿಂಗ್ ಅಂತ ಬರ್ತಾ ಇದೆ. ಇನ್ನು 35% ಏನು ಮಾಡ್ತಾ ಇದ್ದಾರೆ ಅಂದರೆ ರಜಾ ಇದೆ ಅಂತ ಹೊರಗಡೆ ತಿರುಗಾಡ್ತಾ ಇದ್ದಾರೆ. ಆಮೇಲೆ ಎಜುಕೇಟೆಡ್ ಇದನ್ನು ಮಾಡ್ತಾ ಇದ್ದಾರೆ. ಇದು ತಡೆ ಆಗಬೇಕು, 100ಕ್ಕೆ 100% ಮತ ಚಲಾವಣೆ ಆಗಬೇಕು ಅನ್ನೋದು ನಮ್ಮ ಆಶಯ.
ನನ್ನ ಹೆಸರು ರೋಹಿತ್ ಅಂತೇಳಿ. ನಾವು ಹಾಸನಿಂದ, ಡೆಸ್ಟಿನಿ ರೈಡರ್ಸ್ ಗ್ರೂಪಿಂದ ಹಾಸನಿಂದ ಬಂದಿರೋದು. ಇವತ್ತಿನ ಈ ಪ್ರಜಾಪ್ರಭುತ್ವದ ದಿನ ನನ್ನ ಮತ ನನ್ನ ಹಕ್ಕು ಆರ್ಗನೈಸಿಂಗ್ ಮಾಡಿರೋದು ತುಂಬಾ ಚೆನ್ನಾಗಿ ಆರ್ಗನೈಸಿಂಗ್ ಮಾಡಿದ್ದಾರೆ. ಅದೇ ಈ ಹೇಳಂಗೆ ಎಲ್ಲರೂ ಬಂದು ಮತ ಹಾಕಿ 100% ಮತ ಹಾಕಿದ್ರೆ ತುಂಬಾ ಒಂದು ದೇಶಕ್ಕೊಂದು ಒಳ್ಳೆ ಬೆಳವಣಿಗೆ ಹೇಳ್ತಾ, ಜೈ ಹಿಂದ್ ಹೇಳ್ತಾ, ನನ್ನ ಮತ ನನ್ನ ಹಕ್ಕು.
ನನ್ನ ಹೆಸರು ನಿರೀಕ್ಷಿತ್. ನಾನು ಉಡುಪಿಯಿಂದ ಬಂದಿದ್ದೇನೆ ನಮ್ಮ ಫ್ರೆಂಡ್ಸ್ ಜೊತೆ. ಹಾಗೆ ಈಗ ಇದು ಇವತ್ತು ವರ್ಲ್ಡ್ Democracy Day ಅಂತ ಒಂದು ಆಚರಣೆ ಮಾಡ್ತಿದ್ದಾರೆ. ತುಂಬ ವೆಲ್ ಆರ್ಗನೈಸ್ ಆಗಿದೆ. ನಂಗೆ ಇಷ್ಟೊಳ್ಳೆ ಆರ್ಗನೈಸ್ ಆಗಿರುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ನಿನ್ನೆ ನಾವು ಹೆಬ್ರಿಯಿಂದ, ನಾವು ಉಡುಪಿಯಿಂದ ನಾವು ಹೊರಟದ್ದು. ಸೊ ಅಲ್ಲಿ ಸಹ ಆರ್ಗನೈಸ್ ಮಾತ್ರ ತುಂಬ ಒಳ್ಳೆ ಮಾಡಿದರು. ನಮಗೆ ಹೋಗುವಾಗ ಹೂ ಹಾಕೋದಾಗಲಿ, ಮತ್ತು ಪೊಲೀಸ್ ಎಸ್ಕಾಟು ಮಂಗಳೂರವರೆಗೆ, ಆ್ಯಂಬುಲೆನ್ಸ್ ಇತ್ತು. ಮತ್ತು ಅಲ್ಲಿಂದ ನಮ್ದು ಇನ್ನೊಂದು ಗೌರ್ಮೆಂಟ್ ಗಾಡಿ ಸಹ ಬಂದಿತ್ತು ನಮ್ಮೊಟ್ಟಿಗೆ. So it was very smooth everything. ಹಾಗೆ ಹಾಗೆ ಹೇಳ್ತಾ ಇದ್ವಿ. ಇಲ್ಲಿ ಸಹ ಒಳ್ಳೆ ಆರ್ಗನೈಸ್ ಆಗಿದೆ. ಈಗ ನೆಕ್ಸ್ಟ್ ನೋಡುವ, ರ್ಯಾಲಿ ಹೊರಟಿದ್ದೇವೆ ನಾವು, ಎಂತಂತ ಮತ್ತೆ ಗೊತ್ತಾಗ್ತದೆ.
ಸೊ ವೋಟ್ ಹಾಕೋದು ಎಲ್ಲರ ಒಂದು ಹಕ್ಕಂತವೇ ನಾವೆಲ್ಲ ಭಾವಿಸ್ತೇವೆ. ಸೊ ಎಲ್ಲ ಡಿಸ್ಟಿಕ್ಕಿಂದ, 31 ಡಿಸ್ಟಿಕ್ಕಿಂದ 10 10 ರೈಡರ್ಸ್ ಆಗಿ ಬಂದಿದ್ದೇವೆ. ಸೊ ನಾವೆಂತ ರೆಪ್ರೆಸೆಂಟ್ ಮಾಡ್ತಿದ್ದೇವೆ ಅಂತ ಹೇಳಿದರೆ, ಎಲ್ಲರೂ ಸಹ ವೋಟ್ ಹಾಕಬೇಕು, ಅವರದ್ದು ರೈಟ್ ಅದು. ಸೊ ನೀವು ನೋಡ್ಬೋದು, ಈಗ 65% ಅಷ್ಟೇ ವೋಟ್ ಪೋಲಲ್ಲಿ ಆಗೋದು. ಸೊ ಅದನ್ನು ನಾವು ಅಟ್ಲೀಸ್ಟ್ ಒಂದು 90%ಗೆ ತಗೊಂಡು ಹೋಗೋ ಒಂದು ಎಂತ ಮಿಷನ್ನಲ್ಲಿದ್ದೇವೆ. ಸೊ ಹೋಪ್ಫುಲ್ ಆಗಿ ನಾವು ಒಂದು ಒಳ್ಳೆ ಸಕ್ಸಸ್ ಅನ್ನು ಪಡೆಯುತ್ತೇವೆ ಅಂತ ಹೇಳ್ತೇನೆ.
ಭಾಳ ಖುಷಿ ಆಗ್ತಾ ಇದೆ. ಲೈಕ್ ಫಸ್ಟ್ ಟೈಮ್ ಅಂದರೆ 3 ಇಯರ್ಸಿಂದ ಆಗ್ತಾ ಬರ್ತಾ ಇದೆ ಅಂತಲ್ಲ ಇದು International Day of Democracy. So ಈ ಸತಿ ನಮ್ಮ ಬೈಕರ್ಸ್ಗೆ ಇನ್ವೈಟ್ ಮಾಡಿದ್ದು ತುಂಬ ಖುಷಿ ಆಯಿತು. ಆ್ಯಂಡ್ ನಮಗೂ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್.
ಅಷ್ಟೇ, ಇನ್ನು ನೋಡಬೇಕು. ಇವಾಗ ಇಲ್ಲಿಂದ ರ್ಯಾಲಿ ಇರುತ್ತೆ ಅಂತೆ ವಿಧಾನಸೌಧಕ್ಕೆ. ಸೊ ಎಕ್ಸೈಟೆಡ್ ಆ್ಯಂಡ್ ಅದೇ ಅಷ್ಟೇ. Thank you.
Sir, ನನ್ನ ಹೆಸರು ರವಿಕುಮಾರ್ ಅಂತ, ಕೋಲಾರಿಂದ. ಸೊ ಏನು ಕರ್ನಾಟಕ ಸರ್ಕಾರ ಈ ಬೈಕ್ ರೈಡರ್ಸ್ಗೋಸ್ಕರ ಗುರುತಿಸಿ, ಸೊ ಬೈಕ್ ರೈಡರ್ಸ್ಗೋಸ್ಕರ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಅಂದು ಬೈಕ್ ರೈಡರ್ಸ್ನ ಗುರುತಿಸಿ ಆ ಬೈಕ್ ರೈಡರ್ ಮುಖಾಂತರದಿಂದ ಒಂದು ಸಂದೇಶ ಕೊಡ್ತಾ ಇದ್ದಾರೆ, ನನ್ನ ಮತ ನನ್ನ ಹಕ್ಕು ಅಂತ. ಸೊ ಇದೇ ರೀತಿ ಗೌರ್ಮೆಂಟು ನಮ್ಮ ಬೈಕ್ ರೈಡರ್ಸ್ನ ಗುರುತಿಸಿ, ಸೊ ಇದೇ ರೀತಿ ಪ್ರೋತ್ಸಾಹ ಕೊಟ್ಟರೆ ಸೊ ನಮ್ಮ ಬೈಕರ್ಸ್ಗೂ ಈಸಿ ಆಗುತ್ತೆ. So bikers not only in wheeling ಮಾಡೋದಕ್ಕೆ, ಸ್ಟಂಟ್ ಮಾಡಿಸೋದಕ್ಕೆ ಯಾವ ರೀತಿಯಲ್ಲೂ ಇರಲ್ಲ, ಅದರಲ್ಲೂ ಇರ್ತಾರೆ, ಇಲ್ಲ ಅಂತಿಲ್ಲ. ಸೊ ಒಂದು ಅವೇರ್ನೆಸ್ ಪ್ರೋಗ್ರಾಮು, ಈ ಹೆಡ್ ಇಂಜೂರ್ ಆಗ್ಬೋದು, ಆಕ್ಸಿಡೆಂಟ್ಗಳಾದಾಗ ಯಾವ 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 ಥರ ಇನ್ಸಿಡೆಂಟ್ಸ್ ಆಗುತ್ತೋ ಅದನ್ನೆಲ್ಲ ಅವೇರ್ನೆಸ್ ಕೊಡಿಸಿ ಈ ಥರ ಹೆಲ್ಮೆಟ್ ಹಾಕ್ಬೋದಾಗ್ಬೋದು, ಸೇಫ್ಟಿ ಗಾರ್ಡ್ಸ್ ಹಾಕ್ಕೊಂಡು ರೈಡ್ ಮಾಡಿ, ನಿಮ್ಮ ಫ್ಯಾಮ್ಲಿ ಎಲ್ಲನೂ ನಿಮ್ಮಿಂದ ಇರುತ್ತೆ ಅಂತ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ನಮ್ಮ ಬೈಕ್ ರೈಡರ್ಸ್ ಆಲ್ರೆಡಿ ಕೊಡ್ತಾ ಇದ್ದಾರೆ. ಸೊ ಇದು ಗೌರ್ಮೆಂಟು ಕೊಡ್ತಾ ಇರೋದ್ರಿಂದ ನಮಗೂ ಸಪೋರ್ಟ್ ಕೊಟ್ಟರೆ ನಾವು ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನಿನ್ನ ಉನ್ನತ ಮಟ್ಟಕ್ಕೆ ಬೆಳೆಸೋದಕ್ಕೆ ನಮ್ಮ ಕಡೆಯಿಂದನೂ ಸಹಕಾರ ಖಂಡಿತ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ನಾವು ರಾಯಚೂರಿಂದ ಬಂದೀವಿ sir. Group of 9-10 riders. ಜಿಲ್ಲಾ ರಾಯಚೂರಿಂದ ಮೇಡಮ್ ಅವರೆಲ್ಲರೂ ಚಲೋ
ನಮಗೆಲ್ಲ ಕರೆಕ್ಟಾಗಿ
ಚಲೋ ಕರೆಕ್ಟಾಗಿ ವ್ಯವಸ್ಥೆ ಎಲ್ಲ ಚಲೋ ಮಾಡಿದ್ದಾರೆ. ಈ ಕಡೆನೂ ಸ್ಟೇ ರೂಮ್ ಎಲ್ಲ ನೀಟಾಗಿದೆ ಸರ್. ಎಲ್ಲರೂ ಚಲೋ ನೋಡ್ಕೊಂಡೆ breakfast and arrangement of the ಕಾರ್ಯಕ್ರಮ ಎಲ್ಲ ಚಲೋ ಇದೆ ಸರ್. ಫೈನಲ್ ನಾನು ಒಂದೇ ಹೇಳ್ಬೇಕು ಅನ್ಕೊಳಕತ್ತೀನಿ ಸರ್, ನಮ್ಮ ಮತ ನಮ್ಮ ಹಕ್ಕು.
ನಮ್ಮ ಹೆಸರು ಅಯ್ಯಪ್ಪ ಅಂತೇಳಿ, ನಾವು ರಾಯಚೂರಿಂದ ಬಂದೀವಿ ಸರ್. ಈ ಕಾರ್ಯಕ್ರಮ ಭಾಳ ಚೆನ್ನಾಗಿ ನಡೀತಾ ಇದೆ. ಕಾರ್ಯಕ್ರಮ ಭಾಳ ಸಂತೋಷ ಆಗ್ತಾ ಇದೆ. ಇಲ್ಲಿ ಬಂದು ನಾವು ಇಂಥ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸೋದಕ್ಕೆ ಭಾಳ ಹೆಮ್ಮೆ ಅನಿಸ್ತಾ ಇದೆ. ನಮ್ಮ ಹಕ್ಕು ನಮ್ಮ ಮತ, ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು.
ಇಂಟರ್ನ್ಯಾಷನಲ್ Democracy Dayಗೆ ಎಲ್ಲರಿಗೂ ಶುಭಾಶಯಗಳು ಆಯ್ತಾ? ಅಂತಾರಾಷ್ಟ್ರೀಯ ಏನು ಹೇಳ್ಬೇಕು ಕನ್ನಡದಲ್ಲಿ ಪ್ರಜಾಪ್ರಭುತ್ವ, ಓಕೆ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಶುಭಾಶಯಗಳು ಎಲ್ಲರಿಗೂ. ಈ ದಿನ ಪ್ರತಿ ಜಿಲ್ಲೆಯಿಂದನೂ ಹತ್ತತ್ತು ಜನ ರೈಡರ್ಸು ತುಂಬ ಕಷ್ಟಪಟ್ಟು ದೂರದಿಂದ ಬಂದಿದ್ದಾರೆ. ನಮ್ಮ CM ಸಾಹೇಬ್ರ ಜೊತೆಲಿ ಮತ್ತು DCM ಸಾಹೇಬ್ರ ಜೊತೆಲಿ ಒಂದು ಬೈಕ್ ರೈಡ್ ಮಾಡಬೇಕು ಅಂತ. ಬೈಕ್ ರೈಡರ್ಸ್ ಅಂದರೆ ಯೂಶಲಿ ಏನು ಅನ್ಕೊಂತಾರೆ, ಎಲ್ಲ ವೀಲಿಂಗ್ ಮಾಡೋರು ಚಪ್ರಿಗಳು ಅನ್ಕೊಂಡಿರ್ತಾರೆ. ಆದರೆ ದಯವಿಟ್ಟು ಈ ಒಂದು ಕಂಪ್ಯಾರಿಸನ್ನ ಕಮ್ಮಿ ಮಾಡ್ಕೋಬೇಕು. ಒಬ್ಬ ಬೈಕ್ ರೈಡರ್ ಆಗಬೇಕು ಅಂದ್ರೆ ಅವನು ಪ್ಯಾಷನೇಟಿಂದ ಆಗಿರ್ತಾನೆ. ಅವನು ಮೇಲಿಂದ ಕೆಳಗಡೆ ತನಕ ಅವ್ನು ರೆಡಿ ಆಗಬೇಕು ಅಂದ್ರೆ 50,000 ರಿಂದ 60,000 ರೂಪಾಯಿ ಖರ್ಚು ಮಾಡಿ ಅವನು ಜಾಕೆಟು, ಸೇಫ್ಟಿ ಎಲ್ಲ ಇರುತ್ತೆ. ಸೊ ರೈಡರ್ಸ್ ಅಂದರೆ ನಿಮ್ಮ ಮನೆ ಹತ್ರ ವೀಲಿಂಗ್ ಮಾಡ್ತಾರಲ್ಲ ಅವ್ರು ಬೇರೆ, ನಾವು ಬೇರೆ, ಎರಡನ್ನೂ ಕಂಪೇರ್ ಮಾಡಬೇಡಿ. ಎಲ್ಲರಿಗೂ ಈ ದಿನದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. So all the best.
ಈ ದಿನ ನಾವು ಪ್ರಜಾಪ್ರಭುತ್ವ ದಿನ ಆಚರಣೆ ಮಾಡೋಕ್ಕೆ ಕನಿಷ್ಠ 10 ಮಂದಿ ನಾವು ಕೋಲಾರಿಂದ ಬೈಕ್ ರೈಡರ್ಸ್ ಏನಿದೆ ಬಂದಿದ್ದೀರಿ. ಇದಕ್ಕೆ ನಾವು ನಮ್ಮ ಕೋಲಾರ ಜಿಲ್ಲಾ ಆಡಳಿತ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್, ನಮ್ಮ ಎಲ್ರಿಗೂ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವ್ರಿಗೂ ನಾವು ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀರಿ. ಅವರು ನಮಗೆ ಆಯ್ಕೆ ಮಾಡಿ ನಮಗೆ ಈ ಆಚರಣೆಗೆ ಕಲಿಸ್ಕೊಟ್ಟಿದ್ದಾರೆ. ಮತ್ತು ನಮ್ಮ ಮತ ನಮ್ಮ ಹಕ್ಕು ಅಂತ ಹೇಳ್ಬಿಟ್ಟು ಏನಿದು ಕಾನ್ಸೆಪ್ಟ್ ಇದೆ, ಇದು ಒಳ್ಳೆ ಕಾನ್ಸೆಪ್ಟು. ಇದು ಅವೇರ್ನೆಸ್ ತರಿಸೋದು ಒಳ್ಳೆ ಒಂದು ಐಡಿಯಾಲಜಿ ನಮ್ಮ ಸರ್ಕಾರ ಮಾಡಿದೆ. ಸೊ ಇದ್ರ ಜೊತೆ ನಾವೆಲ್ಲರೂ ಕೈ ಜೋಡಿಸಿ ಒಂದಾಗಿ ಒಗ್ಗಟ್ಟಾಗಿ ನಮ್ಮ ಮತ ನಮ್ಮ ಹಕ್ಕಕ್ಕೆ ಜಯಕಾರ ಆಗ್ತೀರಿ. Thank you.
ನಮಸ್ಕಾರ. ನಾನು ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಪ್ರಜಾಪ್ರಭುತ್ವ ದಿನದ ಎಲ್ಲರಿಗೂ ಶುಭಾಶಯಗಳು ಹೇಳ್ತೀನಿ. ಏನು ಈ ಹಿಂದಿನ ನಾವು ನೋಡ್ತಾ ಇದ್ದೀರಿ, ಮತದಾನ ಕಳ್ಳತನ ಹೆಚ್ಚಾಗ್ತಾ ಇದೆ. ಅದ್ರ ಬಗ್ಗೆ ನಮ್ಮ ಸರ್ಕಾರ ಜನರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮದ ಮೂಲಕ ರ್ಯಾಲಿ ಮಾಡ್ತಾ ಇದ್ದಾರೆ. ಜನ ಪ್ರತಿಯೊಬ್ಬರು ನೋಡ್ಕೋಬೇಕು, ಪ್ರತಿಯೊಬ್ಬರು ಅವ್ರ ಬೂತ್ಗಳಲ್ಲಿ ನೋಡ್ಕೋಬೇಕು. ಮತ ಕಳ್ಳತನ ಎಲ್ಲಾಗ್ತಾ ಇದೆ, ಅದನ್ನು ನಿಷೇಧ ಮಾಡಬೇಕು. ತುಂಬಾ ನೋಡ್ತಾ ಇದ್ದೀವಿ ನಾವು. ಎಷ್ಟೇ ಮೊನ್ನೆ ರಾಹುಲ್ ಗಾಂಧೀಜಿ ಅವರು ಹೇಳಿದ್ದಾರೆ, ಎಲ್ಲರಿಗೂ ಮೋಸ ಆಗ್ದಿರ ನೋಡ್ಕೊಳ್ಳಿ, ಪ್ರಜಾಪ್ರಭುತ್ವಕ್ಕೆ ನಾಶ ಮಾಡಬೇಡಿ, ಸಂವಿಧಾನಕ್ಕೆ ನಾಶ ಮಾಡಬೇಡಿ ಅಂತ ಹೇಳ್ತಾ ಪ್ರಜಾಪ್ರಭುತ್ವ ದಿನದ ಶುಭಾಶಯಗಳು ಎಲ್ಲ ನಮ್ಮ ಕೋಲಾರ ರೈಡರ್ಸ್ಗೂ. ನಾನು ಈ ದಿನದ ಪ್ರಜಾಪ್ರಭುತ್ವ ದಿನದ ಶುಭಾಶಯಗಳು ಹೇಳ್ತೀನಿ. ನಮ್ಗೆ ಆಯ್ಕೆ ಮಾಡಿಕೊಟ್ಟಂತಹ DC ಸಾಹೇಬ್ರಾಗಿರ್ಬೋದು, ನಮ್ಮ ನಗರಸಭೆ ನವೀನ್ ಚಂದ್ರ ಸರ್ ಪೌರಾಯುಕ್ತರಾಗಿರ್ಬೋದು, ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ. Thank you.
Good morning. ನಾವು ಕೊಡಗಿನಿಂದ ಬಂದಿದ್ದೇವೆ. 10 riders from Kodava Free Riders and Java
Kodagu Java SD
SD Club. Program ತುಂಬ ಚೆನ್ನಾಗಿ ಆರ್ಗನೈಸ್ ಆಗಿದೆ. We are very happy with it and thank you so much.
ಏನಿಲ್ಲ ಸರ್, ಒಂದು ರಿಕ್ವೆಸ್ಟ್ ಗೌರ್ಮೆಂಟ್ ಮೇಲೆ ನಮ್ಮದು. ಈಗ ಆಧಾರ್ ಕಾರ್ಡ್ನ ಲಿಂಕ್ ಮಾಡಲಿ ನಮ್ಮ ವೋಟರ್ಸ್ ಐಡಿಗೆ. So that is the only request what we have.
ದಿನಾಂಕ 13/9/2025ರಂದು ಕಲಬುರಗಿಯಿಂದ ಬಿಟ್ಟು 14ನೇ ರಾತ್ರಿ ವಿದ್ಯಾನಗರದ ಸ್ಪೋರ್ಟ್ಸ್ ಹಾಸ್ಟೆಲ್ದಲ್ಲಿ ಬಂದು ವಸತಿಯಾಗಿದ್ದೀವಿ. ಬೆಳಗ್ಗೆ 7 ಗಂಟೆ ರೆಡಿಯಾಗಿ ಈ ಕಂಠೀರವ ಕ್ರೀಡಾಂಗಣಕ್ಕೆ ಬಂದು ಟಿಫಿನನ್ನು ಚೆನ್ನಾಗಿ ಮಾಡಿಕೊಂಡು ಈಗ ವಿಧಾನಸೌಧದ ಕಡೆ ಬರ್ತಾಯಿದ್ದೀವಿ. ನಮ್ಮ ಇಲ್ಲಿ ಬರಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಇಲ್ಲಿ ಬೆಂಗಳೂರಿನ ಎಲ್ಲ ಪದಾಧಿಕಾರಿಗಳಿಗೆ, ಅಧಿಕಾರಿಗಳಿಗೆ ತುಂಬ ಧನ್ಯವಾದಗಳು.
ನನ್ನ ಮತ ನನ್ನ ಹಕ್ಕು ಹೇಳು.
ನನ್ನ ಮತ ನನ್ನ ಹಕ್ಕು.
ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಗೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಗೆ.
ಜಯವಾಗಲಿ, ಜಯವಾಗಲಿ.
ಪ್ರಜಾಪ್ರಭುತ್ವ ದಿನವಾಗಿ ಹಮ್ಮಿಕೊಂಡಿರ್ತ ಈ ಒಂದು ಕಾರ್ಯಕ್ರಮ ಇದು ನಮ್ಮ ಮತ ನಮ್ಮ ಹಕ್ಕು ಅಲ್ಲ, ಹಕ್ಕು ಜೊತೆ ಇದು ನಮ್ಮ ಕರ್ತವ್ಯ. ಎಲ್ಲ ಭಾರತ ದೇಶದ ಪ್ರತಿಯೊಬ್ಬರು ಕೂಡ ನಾವು ಮತದಾನ ಮಾಡೋದು ಅದು ನಮ್ಮ ಹಕ್ಕಿನ ಜೊತೆ ಕರ್ತವ್ಯ ಅಂತ ತಿಳ್ಕೊಂಡು ಕಡ್ಡಾಯವಾಗಿ ಮತದಾನ ಮಾಡ್ಬೇಕನ್ನೋ ಉದ್ದೇಶದಿಂದ ಈ ಒಂದು ಮಾಡಿರೋದ್ರಿಂದ ಪ್ರಜಾಪ್ರಭುತ್ವಕ್ಕೆ ರಾಜ್ಯ ದೇಶಕ್ಕೆ ಒಳ್ಳೇದಾಗಲಿ ಅಂತ ಬಯಸ್ತಾ, ನಮ್ಮ ಮತ ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು.
ಗಂಡು ಮೆಟ್ಟಿದ ನಾಡು ಹಾವೇರಿಯಿಂದ ಬಂದಿದ್ದೀವಿ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ನಮ್ಮ ಮತ ನಮ್ಮ ಹಕ್ಕು.
ಪ್ರಜಾಪ್ರಭುತ್ವದ ದಿನಾಚರಣೆ ಚಿತ್ರದುರ್ಗದಿಂದ ಬಂದಿದ್ದೀವಿ ನಾವು. ಈ ಒಂದು ಪ್ರೋಗ್ರಾಮ್ ತುಂಬ ಚೆನ್ನಾಗಿ ನಡೀತಾ ಇದೆ. ಆಮೇಲೆ ಆರ್ಗನೈಸಿಂಗ್ ಆಗಿರ್ಬೋದು ಮತ್ತು ನಮ್ಮ ಒಂದು ಸಂವಿಧಾನದ ಇದಾಗಿರ್ಬೋದು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ನಾನೊಂದು ಇದು ಮಾತು ಮುಗಿಸ್ತಾ ಇದ್ದೀನಿ.
ದಿನಾಚರಣೆದು ತುಂಬ ಚೆನ್ನಾಗಿ ಎಲ್ಲ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಆರ್ಗನೈಸೇಷನಿಂದ ತುಂಬ ಚೆನ್ನಾಗಿ ಎಲ್ಲ ಏರ್ಪಾಡು ಮಾಡಿದ್ದಾರೆ. ತುಂಬ ಖುಷಿ ಆಗ್ತಿದೆ ಇದರಲ್ಲಿ ಪಾಲ್ಗೊಂಡಿರೋದು, ಹ್ಯಾಪಿಯಾಗಿದೆ.
ಇವತ್ತು ಪ್ರಜಾಪ್ರಭುತ್ವದ ದಿನಾಚರಣೆಯ ಅಂಗವಾಗಿ ಆಲ್ ಓವರ್ ಕರ್ನಾಟಕದಿಂದ ಆಲ್ಮೋಸ್ಟ್ 310 ಬೈಕು, 31 ಜಿಲ್ಲೆಗಳಿಂದ ಬೈಕ್ಗಳು ಬಂದಿದೆ. ತುಂಬ ಬ್ಯೂಟಿಫುಲ್ಲಾಗಿ ಆರ್ಗನೈಸ್ ಮಾಡಿದೆ ಗೌರ್ಮೆಂಟು. ಯಾಕೆ ಅಂತಂದರೆ ಈಗ ಬ್ರೇಕ್ಫಾಸ್ಟ್ ಮಾಡೋದು, ಈಗ ಒಂದು 5 minutes 10 minutes back breakfast ಮಾಡೋದು ಅಲ್ಟಿಮೇಟಾಗಿ ಕೊಟ್ಟರು, ಹೈಜೆನಿಕ್ ಆಗಿತ್ತು. ವಾಶ್ರೂಮ್ಸಿಂದ ಹಿಡಿದು ಎವ್ರಿಥಿಂಗ್ ಟೋಟ್ಲಿ ಬ್ಯೂಟಿಫುಲ್ಲಾಗಿ ಅರೇಂಜ್ ಮಾಡಿದ್ದಾರೆ. ಖುಷಿ ಆಯಿತು. ಎಲ್ಲ ರೈಡರ್ಸು ಆಲ್ಮೋಸ್ಟ್ ಎಲ್ಲರೂ ಖುಷಿಯಾಗಿದ್ದಾರೆ, ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ಇಯರು ಈವೆಂಟ್ ಮಾಡಿದ್ರೆ 100% we are one of the volunteers from Chikmagalur Bullet Riders ಕ್ಲಬ್ಬಿಂದ 100% we are one of the volunteers. Thank you. ಪ್ರಜಾಪ್ರಭುತ್ವದ ದಿನಾಚರಣೆಯ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳು. ಹಾಗೂ ಈಗ ಯಂಗ್ಸ್ಟರ್ಸು 18-19 ಇಯರ್ಸಿಗೆ ಏನು ವೋಟಿಂಗ್ ಪವರ್ ಕೊಟ್ಟಿದ್ದಾರೆ ಗೌರ್ಮೆಂಟು, ಅದನ್ನು ದಯವಿಟ್ಟು ಚಲಾವಣೆ ಮಾಡೋಂಥ ಒಂದು ವ್ಯವಸ್ಥೆ ಮಾಡಿ. ಓಟು ನಮ್ಮ ಹಕ್ಕು, ಓಟು ನಮ್ಮ ಹಕ್ಕು ಹೇಳ್ತಾರೆ. ಪರ್ಸೆಂಟೇಜ್ ಆಫ್ ವೋಟಿಂಗು 52, 53%, 60% ಆಗುತ್ತೆ. ನೀವು ಕಾಂಗ್ರೆಸ್ಗಾರ ಹಾಕಿ, BJPಗಾರ ಹಾಕಿ, ದಳಕಾರ ಹಾಕಿ, ಬಟ್ ವೋಟ್ ಮಾಡಿ. 18 ವರ್ಷ 20 ವರ್ಷದ ಹುಡುಗರುಗಳಿದ್ರಲ್ಲ, ಬರೀ ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲಿ ಕೆರೆಯೋದಲ್ಲ, ದಯವಿಟ್ಟು ಬಂದ್ಬಿಟ್ಟು ವೋಟ್ ಮಾಡಿ.
ಭಾರತವೆಂದರೆ ತ್ರಿವರ್ಣ ಧ್ವಜವು, ಗಡಿಯು ಗಡಿಯೊಳಗಿನ ನೆಲವು, ನೆಲ ಜಲ ಜನ ಸಂಬಂಧವ ಬೆಸೆವ ಸಂವಿಧಾನದ ಆಶಯವು. ಆ ಆ, ಭಾರತವೆಂದರೆ ತ್ರಿವರ್ಣ ಧ್ವಜವು, ಗಡಿಯು ಗಡಿಯೊಳಗಿನ ನೆಲವು,
ಗಡಿಯು ಗಡಿಯೊಳಗಿನ ನೆಲವು.
ಭಾರತವೆಂದರೆ ತ್ರಿವರ್ಣ ಧ್ವಜವು, ಗಡಿಯು ಗಡಿಯೊಳಗಿನ ನೆಲವು,
ಗಡಿಯು ಗಡಿಯೊಳಗಿನ ನೆಲವು.
ನೆಲ ಜಲ ಜನ ಸಂಬಂಧವ ಬೆಸೆವ ಸಂವಿಧಾನದ ಆಶಯವು, ಸಂವಿಧಾನದ ಆಶಯ.